ವೀಕ್ಷಕರೇ, ನಾವಿಂದು ನಾಗರಿಕ ಸೇವಾ ಟ್ರಸ್ಟಿನ ನಾಯಕರಾದಂತಹ ಸೋಮನಾಥ್ ನಾಯಕರವರ ಜೊತೆಗಿದ್ದೇವೆ.
ಧರ್ಮಸ್ಥಳ ದೇವಸ್ಥಾನ ಹೆಗ್ಗಡೆ ಕುಟುಂಬದಲ್ಲ ಅಂತ ಹೇಳುವಂಥದ್ದಕ್ಕೆ ದಾಖಲೆಗಳು ಇದೆ. ಅದು ಸಾರ್ವಜನಿಕ ದೇವಸ್ಥಾನ, ಸಾರ್ವಜನಿಕರಿಂದ ಹಣ ಸಂಗ್ರಹ ಮಾಡೋದ್ರಿಂದ ಸೆಕ್ಷನ್ ಐವತ್ಮೂರರ ಪ್ರಕಾರ ಧಾರ್ಮಿಕ ದತ್ತಿ ಇಲಾಖೆಯಿಂದ ನೋಂದಣಿ ಆಗಬೇಕಂತ ಆದೇಶ ಆಗಿದೆ, ಜಾರಿ ಆಗಲಿಕ್ಕೆ ಮಾತ್ರ ಬಾಕಿ. ಅದಕ್ಕೆ ಪುತ್ತೂರು ಎ ಸಿ ಅವರು ಕೂಡ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಇದರಲ್ಲಿ ಇದೆ. ದೇವಸ್ಥಾನದ ಆದಾಯ ಗುಟ್ಟು. ಈಗ ದೇವಸ್ಥಾನದ ಆದಾಯ ಎಷ್ಟು ಉಂಟು ಅನ್ನೋದು ಯಾರಿಗೂ ಕೂಡ ಹೊರಗಿನವರಿಗೆ ಗೊತ್ತಿಲ್ಲ. ಆದರೆ ನಮ್ಮ ಅಂದಾಜು ಪ್ರಕಾರ ಈಗ ಐನೂರು ಕೋಟಿ ರೂಪಾಯಿ ಅಷ್ಟಿಗೆ ಆದಾಯ ಇದೆ. ಈ ಒಂದು ವಿಷಯವನ್ನು ಕೂಡ ನಾವು ಇದರಲ್ಲಿ ಕೆಲವು ಆಧಾರಗಳ ಸಮೇತ ಇಟ್ಟಿದ್ದೇವೆ. ಧರ್ಮಸ್ಥಳದ ಇತಿಹಾಸ ಸುಳ್ಳು. ಒಂದು ವೇಳೆ ನಾವು ಹೇಳಿದ್ದರಲ್ಲಿ ಇದರಲ್ಲಿ ಒಂದೇ ಒಂದು ಸುಳ್ಳಿದ್ರೆ ನಾವು ಕೂಡಲೇ ಅಲ್ಲಿ ನಿಮ್ಮ ನಿಮಗೆ ಶರಣಾಗ್ತೇವೆ. ಮಾತ್ರ ಅಲ್ಲ, ನೀವು ಯಾವುದೇ ಶಿಕ್ಷೆ ಹೇಳಿದ್ರು ನಾವು ಅದಕ್ಕೆ ಬದ್ಧರಾಗಿ. ರೂಟ್ ಸೆಟ್ ಇದ್ದು ಇದೆಲ್ಲ ರೂಟ್ ಸೆಟ್ಟಿನ ವೆಬ್ಸೈಟ್ಗಳು. ಈ ವೆಬ್ಸೈಟ್ನಲ್ಲಿರುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕಿನ ಮೊದಲ ಹೆಜ್ಜೆಯಿಂದ initiative by Syndicate and Canara, Veerendra Heggade ಅವರದಲ್ಲ. ಈ ದೇವಸ್ಥಾನ ಹೆಗ್ಗಡೆ ಅವರಿಗೆ ಹೇಗೆ ಬಂತು? ಇವರು ಎಂಟುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಹೆಗ್ಗಡೆ ಪರಂಪರೆಗೆ ದೇವಸ್ಥಾನದ ಆಡಳಿತದ ಎಂಟುನೂರು ವರ್ಷದ ಇತಿಹಾಸ ಇಲ್ಲ. ದೇವಸ್ಥಾನಕ್ಕೆ ಎಂಟುನೂರು ವರ್ಷದ ಇತಿಹಾಸ ಇರುವುದು ಬೇರೆ, ಹೆಗ್ಗಡೆಯವರ ಆಡಳಿತ ಎಂಟುನೂರು ವರ್ಷ ಇರುವುದು ಬೇರೆ. ಅದರ ಹಿಂದೆ ಅದು ಹಿಂದಿನಿಂದಲೂ ಕೂಡ ಅದು ಸ್ಥಾನಿಕ ಬ್ರಾಹ್ಮಣರ ದೇವಸ್ಥಾನ ಆಗಿತ್ತು. ಟಿಪ್ಪುವಿಗೆ ವಿರೋಧವಾಗಿ ಬ್ರಿಟಿಷರಿಗೆ ಸಹಾಯವಿತ್ತ ಕುಮಾರ ಹೆಗ್ಗಡೆ ಎಂಬುವನಿಗೆ ಬ್ರಿಟಿಷರು ಇಲ್ಲಿಯ ಆಡಳಿತೆಯನ್ನು ಬಿಟ್ಟಿದ್ದಾಗಿ ತಿಳಿದು ಬರುತ್ತದೆ. ಹೆಗ್ಗಡೆಯವರು ಒಬ್ಬ ಟಖಾರಿ ಮನುಷ್ಯ, ದೇವಮಾನವ ಅಲ್ಲ, ನಡೆದಾಡುವ ಮಾನವ ಮಾನವ ಅಲ್ಲ. ಆದ್ರೆ ಉತ್ತರ ಕೊಡುವುದಿಲ್ಲ, ಅವನು ಮೂಕ, ಇದ್ದ ಭೂಮಿಯೆಲ್ಲ ಕಬಳಿಸುವಂತ ಭೂಚೋರ, ದೇವರ ಹಣವನ್ನು ಕೂಡ ಡಬ್ಬಿಯಿಂದ ಅವರಿಗೆ ಸ್ವಂತಕ್ಕೆ ಬಳಸಿಕೊಂಡಿರುವಂತಹ ದನದ ಸುಳ್ಳು ಇತಿಹಾಸ ಅಂದ್ರೆ ಸುಳ್ಳು ಇತಿಹಾಸವನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಅದರ ವಿವರಗಳು ಕೂಡ ಇದರಲ್ಲಿ ಇದೆ. ಇದು ಧರ್ಮಸ್ಥಳ ಕುಡುಮ ವಿದ್ವಾಂಸರ ಜಿಜ್ಞಾಸೆಗೆ ಕಾರಣವಾದ ಇದರಲ್ಲಿ ನಾವು ತುಳು ಇತಿಹಾಸವನ್ನು, ದೇವಸ್ಥಾನದ ಇತಿಹಾಸವನ್ನು ಹಾಕಿದ್ದೇವೆ. ಇದರಲ್ಲಿ ಅವರು ಎಂಟುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ಅದು ಇವರಿಗೆ ಬಂದಿರುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಜಮಾಲಾಬಾದ್ ಅಂತ ಹೇಳ್ತೇವೆ, ನರಸಿಂಹಗಡ. ನರಸಿಂಹಗಡದಲ್ಲಿ ಟಿಪ್ಪು ಸುಲ್ತಾನ್ನ ಕೋಟೆ ಇದೆ. ಆ ಕೋಟೆಯಲ್ಲಿ ಆ ಮದ್ದು ಸಂಗ್ರಹವನ್ನು ಮಾಡುವಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಬ್ರಿಟಿಷರಿಗೆ ಆಗನ ಇವರು ಮಾಹಿತಿಯನ್ನು ಕೊಡ್ತಾ ಇದ್ರು. ಆ ಮಾಹಿತಿಯನ್ನು ಕೊಡೋದ್ರಿಂದ ಹೆಗ್ಗಡೆಯವರು ಆಗಿನ ಇವರು ಟಿಪ್ಪುವಿಗೆ ವಿರೋಧವಾಗಿ ಬ್ರಿಟಿಷರಿಗೆ ಸಹಾಯವಿತ್ತ ಕುಮಾರ ಹೆಗ್ಗಡೆ ಎಂಬುವನಿಗೆ ಬ್ರಿಟಿಷರು ಇಲ್ಲಿ ಆಡಳಿತವನ್ನು ಬಿಟ್ಟಿದ್ದಾಗಿ ತಿಳಿದು ಬರ್ತದೆ. ಈ ಸ್ಥಳಕ್ಕೆ ಹಿಂದಿನ ಹೆಸರು ಕುಡುಮವೆಂದು. ಈ ಧರ್ಮಸ್ಥಳದ ಮೂಲಿಗರು ಒಂದು ಪಾಲಿನವರು ಮಂಗಳೂರಿನ ಕದಳಿವನ ಅಂದರೆ ಈಗಿನ ಕದ್ರಿ ಎಂಬಲ್ಲಿ ನೆಲೆಸಿ ಮಂಜುನಾಥೇಶ್ವರನ ಪ್ರತಿಷ್ಠಾಪಿಸಿದರು ಎಂದು ಪ್ರತೀತಿ. ಈ ದೇವಸ್ಥಾನ ಒಂದು ಕಾಲದಲ್ಲಿ ಸ್ಥಾನಿಕ ಬ್ರಾಹ್ಮಣರದ್ದೇ ಆಗಿತ್ತೆಂದು ಇತಿಹಾಸದಲ್ಲಿದೆ. ಹೆಗ್ಗಡೆ ಕುಟುಂಬದ ಆಡಳಿತಕ್ಕೆ ಬಂದು ಇನ್ನೂರ ಮೂವತ್ತೈದು ವರ್ಷ ಮಾತ್ರ ಆಗಿದೆ. ಆದರೆ ಈ ಸತ್ಯ ಇತಿಹಾಸವನ್ನು ಧರ್ಮಸ್ಥಳ ಸ್ಥಳಪುರಾಣ ಪುಸ್ತಕದಲ್ಲಿ ಯಕ್ಷಗಾನದಲ್ಲಿ ತಿರುಚಲಾಗಿದೆ. ಇದು ಬಹಳ ಸ್ಪಷ್ಟ ಇದೆ.
ಅದರಿಂದ ಇತಿಹಾಸ ಅವ್ರದ್ದು ಆಗದಂತ ಹೇಳುವಂಥದ್ದು ಸುಳ್ಳೆ. ಮೊದಲು ಸ್ಥಾನಿಕ ಬ್ರಾಹ್ಮಣರದ್ದಾಗಿತ್ತದು, ಸ್ಥಾನಿಕ ಬ್ರಾಹ್ಮಣರ ಕೈಯಲ್ಲಿತ್ತು.
ಹೌದು ಹೌದು
ಸೊ ಸ್ಥಾನಿಕ ಬ್ರಾಹ್ಮಣರಿಂದ ಇವರಿಗೆ ಬ್ರಿಟಿಷರು ಕೊಟ್ಟಿರುವಂಥದ್ದು. ಸೊ ಹೀಗೆ ಇದರ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಇತಿಹಾಸವೂ ಕೂಡ ಇದರಲ್ಲಿ ಇದೆ. ಇನ್ನು ಕ್ಷೇತ್ರದ ಹೆಸರಿನಲ್ಲಿ ದುಬಾರಿ ಬಡ್ಡಿ, ಮೈಕ್ರೋ ಫೈನಾನ್ಸ್, ಬ್ಯಾಂಕ್ಗಳ ಕಮಿಷನ್ ಏಜೆಂಟು, ಇದ ಇದರ ಬಗ್ಗೆ ವಿವರಗಳಿದೆ. ಈಗ ಬಿ ಸಿ ಟ್ರಸ್ಟ್ ಅಂತ ಮಾಡಿದ ಯಾವುದುಂಟು, ಬ್ಯಾಂಕಿನ ಕಮಿಷನ್ ಏಜೆಂಟ್ ಅವರು ಐದು ಐದು ಕಾಲು ಪರ್ಸೆಂಟ್ ಅವರಿಗೆ ಕಮಿಷನ್ ಬರ್ತಾ ಉಂಟು. ಈಗ ಆ ಬಡ್ಡಿ ಯಾವುದುಂಟು ಇವರ ಮೇಲೆ ಹೋಗ್ತದೆ, ಯಾರ ಮೇಲೆ ಆ ಕಮಿಷನ್ ಈ ಬಡ್ಡಿಗೆ ಹಾಕ್ತಾರೆ ಅವರು ಸ್ವಸಹಾಯ ಸಂಘಗಳಿಗೆ. ಅಂದರೆ ಅವರಿಗೆ ಹದಿನೇಳು ಹದಿನೇಳುವರೆ ಪರ್ಸೆಂಟ್ ಬೀಳ್ತದೆ. ಬ್ಯಾಂಕ್ನವರು ಕೊಡೋದು ಹನ್ನೆರಡು ಪರ್ಸೆಂಟ್ ಆದರೆ ಅದಕ್ಕೆ ಆ್ಯಡ್ ಆಗ್ತದೆ. ಹಾಗೆ ನೇರವಾಗಿ ಹೋದರೆ ಹನ್ನೆರಡು ಪರ್ಸೆಂಟು. ದಲಿತರ ಶೋಷಣೆ, ದಲಿತರ ಭೂ ಕಬಳಿಕೆ, ಎಷ್ಟು ಮಂದಿ ದಲಿತರ ಭೂಮಿಯಲ್ಲಿ ಒಳಗೆ ಹಾಕಿದ್ದಾರೆ ಅಲ್ಲಿ, ಎಸ್ ಸಿಗಳದ್ದು, ಎಸ್ ಟಿಗಳದ್ದು. ಮತ್ತು ಅಲ್ಲಿಗ ಹದಿನಾಲ್ಕು ಕುಟುಂಬಗಳಿಗೆ ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವರು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ದೌರ್ಜನ್ಯಗಳು, ಬೆದರಿಕೆಗಳು, ಪಾಳೆಗಾರಿಕೆ, ಅಲ್ಲಿ ಬೋಳಿಯಾರಿನಲ್ಲಿ ಇರುವಂಥ ದೇವಕಿಗೆ ಮಾಡಿರುವಂಥದ್ದು ಇರ್ಬೋದು, ಬಾಕಿ ಹಲವಾರು ಇಂಥ ವಿಷಯಗಳಲ್ಲಿ ಇರುವಂಥದ್ದು. ಮಂಗಳೂರಿನಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೂ ಕೂಡ ಅಲ್ಲಿ ಅವರ ಕೆಳಗಿನ ಗೂಂಡಾಗಳೆಲ್ಲ ಬಂದು ಕೂಡ ನಮ್ಗೆ ಹೊಡಿಲಿಕ್ಕಂತ ವ್ಯವಸ್ಥೆಯನ್ನು ಮಾಡಿದ್ದು.
ಮಾಡಿದ್ದಾರೆ. ಇತ್ತೀಚೆಗೆ ಬಂದಂತಹ ನಾರಾಯಣ ಸಫಲ್ಯ ಹಾಗೂ ಯಮುನಾನವರ ಮೇಲೆ ನಡೆದಂತಹ ದೌರ್ಜನ್ಯ.
ಹೌದು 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 ದೌರ್ಜನ್ಯ, ಹೌದು
ಹೌದು ಸರ್, ಹೌದು. ಮತ್ತೇನು ಸರ್, ಇನ್ನೊಂದು ಇದರಲ್ಲಿ ಈ ಪುಸ್ತಕದಲ್ಲಿ ಆ ಹರ್ಷೇಂದ್ರ ಹೆಗಡೆ ಅವರಿಗೆ ಪೆಟ್ರೋಲ್ ಪಂಪ್ ಮಾಡ್ಲಿಕ್ಕೂ ಕೂಡ ಸರ್ಕಾರದಿಂದ ಜಾಗವನ್ನು ಇದು ಮಾಡಿದೆ ಅನ್ನುವಂತ ಏನೋ ಒಂದು ಮಾತಿತ್ತು ಸರ್.
ಹೌದು ಹೌದು.
ಆ ಬಗ್ಗೆ ಸರ್ ಏನ್ ಹೇಳ್ತೀರಾ ಸರ್?
ಧರ್ಮಸ್ಥಳದಲ್ಲಿ ಪೆಟ್ರೋಲ್ ಬಂಕ್ ಮಾಡಲಿಕ್ಕೆ ಮೂವತ್ತು ಸೆಂಟ್ಸ್ ಜಾಗೆಯನ್ನು ವೀರೇಂದ್ರ ಹರ್ಷೇಂದ್ರ ಕುಮಾರ್ ಅಪ್ಲೈ ಮಾಡಿದ್ದು ಯಾವುದುಂಟು ಅದೀಗ ಅರಣ್ಯ ಭೂಮಿಯ ಅಂತ ಹೇಳ್ಕೊಂಡು ಹೇಳಿ ರಂಜನ್ ರಾವ್ ಅದನ್ನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ಅವರಿಗೆ ಆ ಗ್ರ್ಯಾಂಟನ್ನು ಮಾಡಲೇಬಾರ್ದಿತ್ತು ಅಂತ ಹೇಳಿ ಕೂಡ ದೂರಿದೆ, ಎರಡೂ ಇದೆ ಅದರಲ್ಲಿ. ಯಾಕಂತ ಹೇಳಿದ್ರೆ ಅವರು ಆಲ್ರೆಡಿ ಈಗ ಭೂಮಿ ಇದ್ದದ್ರಿಂದ ಗ್ರ್ಯಾಂಟ್ ಅವರ ಅವರ ಭೂಮಿಯಲ್ಲಿ ಅವ್ರು ಮಾಡ್ಬೋದಲ್ಲ, ಅಥವಾ ಕ್ರಯಕ್ಕೆ ತಗೊಂಡು ಮಾಡ್ಬೋದಲ್ಲ, ಗೌರ್ಮೆಂಟ್ ಯಾಕೆ ಅವರಿಗೆ ಕೊಡಬೇಕು ಈ ಪ್ರಶ್ನೆ.
ಹೌದು ಹೌದು, ಮಾಡ್ಬೋದು.
ಇನ್ನು ಅದರ ಮೊದಲು ಅದನ್ನು ಅಲ್ಲಿಯ ಒಂದು ದಲಿತರ ಹೆಸರಿನಲ್ಲಿ ಆ ಪೆಟ್ರೋಲ್ ಬಂಕನ್ನು ಮಾಡಲಿಕ್ಕೂ ಕೂಡ ಅವರು ಪ್ರಯತ್ನ ಮಾಡಿದಿತ್ತು. ಎಂ ಬಿ ಕರಿಯ ಇವರ ಹೆಸರಿನಲ್ಲಿ, ಅವರ ಹೆಸರಿನಲ್ಲಿ ಮಾಡಲಿಕ್ಕೂ ಕೂಡ ಪ್ರಯತ್ನ. ಅಂದರೆ ಎಲ್ಲಿಂದ ಹೇಗಾದರೂ ಮಾಡಿ ಅವರಿಗೆ ಒಳಗೆ ಬರಬೇಕು ಏನಾದರೂ, ಹೌದು ಪ್ರಯತ್ನ.
ಕಬಳಿಸುವಂತಹ ಒಂದು ಪ್ರಯತ್ನ.
ಸೊ ಅದರಿಂದ ಅದರ ಮೇಲೆ ಕೇಸ್ ಉಂಟು, ಈಗ ಕೇಸ್ ನಡೀತಾ ಉಂಟು. ಅದು ಅದನ್ನು ಕೂಡ ಅದು ಪುನಃ ವಾಪಸ್ ಸರ್ಕಾರಕ್ಕೆ ಅರಣ್ಯ ಇಲಾಖೆ ಬರುವ ಹಾಗೆ ಅದನ್ನು ಮುಂದುವರಿಸ್ತೇವೆ ಅಂತ ಆಗಿದೆ. ಹೌದು. ಇನ್ನು ಕಾರ್ಮಿಕರಿಗೆ ವಂಚನೆ, ಕಾರ್ಮಿಕರಿಗೆ ಕಾಯ್ದೆ ಉಲ್ಲಂಘನೆ, ಇದು ಕೂಡ ಈ ಹಲವಾರು ಪ್ರಶ್ನೆಗಳು ಇದರಲ್ಲಿ ಇದೆ. ಕಾರ್ಮಿಕರಿಗೆ ಇತ್ತೀಚೆಗೆ ನಮ್ಮ ಗ್ರ್ಯಾಚ್ಯುಟಿ ಕಾಯ್ದೆ ಪ್ರಕಾರ, ಪಿಂಚಣಿ ಕಾಯ್ದೆ ಪ್ರಕಾರ ರಿಜಿಸ್ಟರ್ ಮಾಡಿದವರು ಇಪ್ಪತ್ತೊಂದನೇ ಇಸ್ವಿಯಲ್ಲಿ, ಇದು ಇತ್ತೀಚೆಗೆ ರಿಜಿಸ್ಟರ್ ಆಗಿರುವಂಥದ್ದು. ಇದೆಲ್ಲವೂ ಕೂಡ ಈ ನಮ್ಮ ಈ ಪುಸ್ತಕದಲ್ಲಿ ಇದೆ, ಕರ್ಮಕಾಂಡ ಪುಸ್ತಕದಲ್ಲಿ ಇದೆ. ಈ ನೂರು ಪ್ರಶ್ನೆಗಳಂತ ಯಾವುದು ಹೇಳಿದ್ದೇವೋ ಈ ನೂರು ಅಕ್ರಮಗಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ದಾಖಲೆಗಳೆಲ್ಲವೂ ಕೂಡ ಕರ್ಮಕಾಂಡ ಪುಸ್ತಕದಲ್ಲಿ ಎಲ್ಲವೂ ಕೂಡ ದಾಖಲೆಗಳಿದೆ. ಇಲ್ಲಿ ಆ ಪ್ರಶ್ನೆಗಳು ಇದೆ. ಪಿಂಚಣಿಯು ಕೂಡ ಯಾವುದು ಈಗ ಗ್ರ್ಯಾಚ್ಯುಟಿ ಕಾಯ್ದೆ ಪ್ರಕಾರ ಇಷ್ಟು ವರ್ಷ ಆದರೂ ಕೂಡ ಸಂಸ್ಥೆಗಳ ನೋಂದಣಿಯಾಗಿ ಅವರು ರಿಜಿಸ್ಟ್ರಿ ಮಾಡಿರಲಿಲ್ಲ. ರಿಜಿಸ್ಟ್ರಿ ಮಾಡಿದ್ರೆ ಮೊನ್ನೆ ಮೊನ್ನೆ ಅಂದರೆ ಕಾರ್ಮಿಕರಿಗೆ ಮಾಡಿರುವಂಥ ವಂಚನೆಗಳ ಪ್ರಮಾಣವನ್ನು ಆಲೋಚನೆ ಮಾಡಿ ಎಷ್ಟು ನೂರಾರು ಕೋಟಿ ರೂಪಾಯಿ ವಂಚನೆ ಮಾಡಿರುವಂಥದ್ದು. ಹಾಗೆ ಪ್ರಾವಿಡೆಂಟ್ ಫಂಡು ಕೂಡ ಅವರು ಕೊಡ್ತಿರುವಂಥದ್ದನ್ನು ಕೊಡಲಿಲ್ಲ ದೇವಸ್ಥಾನಕ್ಕೆ. ಪ್ರೈವೇಟ್ ಪ್ರಾವಿಡೆಂಟ್ ಕಮಿಷನರ್ ಅವರಿಗೆ ನೋಟಿಸನ್ನು ಕೊಟ್ಟರು. ಅದರ ವಿರುದ್ಧ ಹೈಕೋರ್ಟಿಗೆ ಹೋದರು. ಹೈಕೋರ್ಟಿಗೆ ಹೋದಾಗ ಅವರಿಗೆ ಬಹಳ ಬಲವಾಗಿ ಈ ಈ ಹೈಕೋರ್ಟ್ನ ಹೈಕೋರ್ಟ್ ಅವರಿಗೆ ಇದು ಮಾಡಿತ್ತು ಅಂತ ವಾಗ್ದಂಡನೆಯನ್ನು ಹೇಳಿತ್ತು.
ಹೇಳಿತ್ತು
ನೋಡಿದು ಮಾತನಾಡುವ ಮಂಜುನಾಥನಿಗೆ ವಾಗ್ದಂಡನೆ ಭಾರಿ ಸ್ಪಷ್ಟವಾಗಿ ಅವರಿಗೆ ಏನು ಹೇಳಿತು ಅಂತ ಹೇಳಿದ್ರೆ, ಇವರು ಶುದ್ಧ ಕೈಗಳಿಂದ ಬಂದಿಲ್ಲ, ಮತ್ತು ಉದ್ದೇಶಪೂರ್ವಕವಾಗಿ ಗೊತ್ತಿದ್ದು ದಾಖಲೆಗಳನ್ನು ಮುಚ್ಚಿಟ್ಟು ಕೋರ್ಟಿಗೆ ವಂಚನೆ ಮಾಡಿದ್ದಾರೆ ಅಂತ ಹೇಳಿಕೊಂಡು ಹೇಳಿತ್ತು.
ವಾಗ್ದಂಡನೆ ಹೇಳಿದ್ದಾರೆ,
ಆಮೇಲೆ ಈಗ ಇದಕ್ಕೆ ಅಪೀಲ್ ಹೋದರು. ಅಪೀಲ್ ಹೋದ್ಮೇಲೆ ಈಗ ಅದು ಮತ್ತೆ ಪುನಃ ವಾಪಸ್ಸು ಇದಕ್ಕೆ ಬಂದಿದೆ. ಬಟ್ ಇದನ್ನು ಇದನ್ನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಅದರಲ್ಲಿ ಪ್ರಾವಿಡೆಂಟ್ ಫಂಡ್ ಕೊಡಲಿಕ್ಕೆ ಆಗಲಿ. ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಮಾಡಿದ ಆದೇಶ ಅದು. ದೇವಸ್ಥಾನ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ ಕೂಡ ಎಂಪ್ಲಾಯೀಸಿಗೆ ಪ್ರಾವಿಡೆಂಟ್ ಫಂಡ್ ಕೊಡಬೇಕಂತ ಆದೇಶ ಇದೆ.
ಕೊಡ್ಬೇಕು ಅನ್ನುವಂಥ ಆದೇಶ ಇದೆ.
ಎರಡು ಸಾವಿರದ ಹತ್ತರಲ್ಲಿ ಇರಲಿಲ್ಲ ಅದು, ಅದು ಅದು ವಿಡ್ರಾ ಮಾಡಿದ್ದಾರೆ. ಈಗ ವಿಡ್ರಾ ಮಾಡಿ ಕೊಡಬೇಕಾಗ್ತದೆ ಅಂತೂ.
ಮತ್ತೆ ಅಲ್ಲಿರುವಂತಹ ಅತಿಥಿ ಗೃಹಗಳಿಗೆ ಹಾಗೂ ಅಲ್ಲಿರುವಂತಹ ಅಂಗಡಿಗಳಿಗೆ ದುಬಾರಿ ಬಾಡಿಗೆಗಳನ್ನು ಹಾಕುವುದರ ಮೂಲಕ ಕೂಡ ಆ, ಶೋಷಣೆಗಳು ನಡೀತಾ ಇದೆ ಅನ್ನುವಂತ ಕೆಲವೊಂದು ಮಾತುಗಳು ಕೂಡ ಕೇಳಿ ಬರ್ತಿದೆ ಸರ್.
ಹ್ಞೂ ಹೌದು. ಈಗ ಅವರಿಗೆ ಆದಾಯದಲ್ಲಿ ಯಾವುದೆಲ್ಲ ಆದಾಯಗಳು ಮೂಲ, ಸುಮಾರು ಐನೂರು ಕೋಟಿ ರೂಪಾಯಿ ಅಂತ ಹಾಗೆ ಹೇಳಿದರಲ್ಲಿ ಇದು ಕೂಡ ಒಂದು ದೊಡ್ಡ ಆದಾಯವೇ. ಅತಿಥಿ ಗೃಹಗಳಲ್ಲಿ ಈ ಸುಮಾರು ಐದು ಸಾವಿರ ಮಂದಿಗೆ ಅಕೊಮಡೇಟ್ ಮಾಡುವಂಥ ಒಂದು ಹದಿನಾರರಷ್ಟು ಅವ್ರ ಹತ್ರ ಅತಿಥಿ ಗೃಹಗಳಿದೆ. ನೇತ್ರಾವತಿ, ಅಯೋಧ್ಯ ಎಲ್ಲವೂ ಕೂಡ, ಸಾಕೇತ, ಈಗ ಮೊನ್ನೆ ಇದಾಯ್ತಲ್ಲ ನಮ್ಮ ಜೋಡಿ ಕೊಲೆ ಆದ ಅಲ್ಲಿ ಕೂಡ ಒಂದು ಹಾಗೆ ಹೋಟೆಲ್ ಹೋಟೆಲ್ ಮತ್ತು ಇದು ಅತಿಥಿ ಗೃಹ.
ಒಂದು ಹೋಟೆಲ್ ಉದ್ಯಮ.
ಸೊ ಇದೇ ಇದೆಲ್ಲವೂ ಕೂಡ ಅದರ ಮುಖಾಂತರ ಬರುವಂಥ ಆದಾಯ. ಮತ್ತು ಸುಮಾರು ಇನ್ನೂರ ನಲವತ್ತರಿಂದ ಇನ್ನೂರೈವತ್ತು ಅಂಗಡಿಗಳಿದೆ. ಈ ಎಲ್ಲ ಅಂಗಡಿಗಳಿಗೆ ಇಪ್ಪತ್ತು ಸಾವಿರದಿಂದ ಈಗ ಮೊನ್ನೆ ಈ ಅಯೋಧ್ಯೆ ಅಂತ ನೀವೇನು ಹೇಳಿದ್ರೆ ಈಗ ಅದಕ್ಕೆ ಬಾಡಿಗೆ ನನಗೆ ಮೊನ್ನೆ ಒಬ್ಬರು ಹೇಳಿದರು ಎರಡೂವರೆ ಲಕ್ಷ ರೂಪಾಯಿ ಹಾಗೆ.
ಹೌದು
ಸೊ ಹಾಗೆ ಈಗ ಈ ಬಾಡಿಗೆಗಳು ಸಹ ಸೇರಿ ಒಂದು ಮೂವತ್ತೈದು ಲಕ್ಷಗಳು ಆಗ್ಬೋದು. ಮತ್ತು ಈ ಆಕ್ಷನ್ ಈ ವರ್ಷ ಎಷ್ಟಕ್ಕಾಯ್ತೋ ಗೊತ್ತಿಲ್ಲ. ಕಳೆದ ವರ್ಷ ಅದು ಎಂಟೂವರೆ ಒಂಬತ್ತು ಕೋಟಿ ರೂಪಾಯಿಗೆ ಆಕ್ಷನ್ ಆಗಿತ್ತು. ಇದು ಕೇಶಮುಂಡನ ವ್ಯವಸ್ಥಿದ್ದಕ್ಕೆ ಅಲ್ಲಿ ಒಬ್ಬರಿಗೆ ಕಾಂಟ್ರಾ ಇದು ಆಕ್ಷನ್ ಮಾಡ್ತಾರೆ ಅದನ್ನು, ಅದರದ್ದು ಆದಾಯಗಳು ಹೀಗೆಲ್ಲ ಆದಾಯಗಳು ಸುಮಾರು ನಾನ್ನೂರಷ್ಟಿದೆ. ಇದು ಬಾಡಿಗೆ ಎಲ್ಲವೂ ಕೂಡ ದುಬಾರಿಯೇ. ಅದಕ್ಕೆ ಅದಕ್ಕೆ ಅಲ್ಲಿ ಅವರ ಆದಾಯಗಳನ್ನು ಯಾವ ರೀತಿಯಲ್ಲಿ ಆದರೂ ಕೂಡ ಅವರಿಗೆ ಆದಾಯ ಆಗಲೇಬೇಕಲ್ಲ. ಇನ್ನೂರು ರೂಪಾಯಿ ಸ್ಪೆಷಲ್ ಇದ್ದು ಚಪ್ಪಲಿ ಇಡೋದ್ರು ಬೇಕು, ದೇವ ನೇತ್ರಾವತಿದ್ದು ಕೂಡ ಆಪ್ಷನ್ ಮಾಡ್ತಾರೆ. ಯಾವುದನ್ನು ಕೂಡ ಒಂದು ಪೈಸೆಯನ್ನು ಬಿಡುವಂಥವರಲ್ಲ. ಮಾತನಾಡುವ ಮಾತನಾಡುವ ಮಂಜುನಾಥ ಅಲ್ಲ, ನಯಾ ಪೈಸೆ ಬಿಡದಿರುವ ಮಂಜುನಾಥ ಇವನು. ಹಾಗೆ ಮಂಜುನಾಥ ದೇವರಲ್ಲ ಇವರು.
ಹೌದೌದು.
ಅದಕ್ಕೆ ಲಕ್ಷ್ಮೀಶ ತೋಳ್ಪಾಡಿಯವರೊಂದು ಮಾತನ್ನು ಹೇಳ್ತಾರೆ.
ಮತ್ತೆ
ಇವರ ಸಮಗ್ರ ವ್ಯಕ್ತಿತ್ವ ಹೇಗಿರ್ತದೆ ಅಂತ ಹೇಳಿದ್ರೆ, ಅಧರ್ಮವನ್ನೇ ಧರ್ಮವೆಂದು ನಂಬಿಸುವ,
ನಂಬಿಸುವಂತಹ ದೇವತಾ
ಶೋಷಣೆಯನ್ನೇ ಸೇವೆ ಎಂದು ಬಿಂಬಿಸುವ ವ್ಯಕ್ತಿಯವರು ಧರ್ಮೋದ್ಯಮಿ. ఎవರವ್ರು ಮಾಡೋದೆಲ್ಲವೂ ಕೂಡ ಅಧರ್ಮ, ಆದರೆ ಹೇಗೆ ಬಿಂಬಿಸ್ತಾರೆ, ನಂಬಿಸ್ತಾರೆ ಜನರಿಗೆ, ನಾನು ಮಾಡ್ತಿರೋದು ಧರ್ಮ ಅಂತೇಳಿ. ಮಾಡೋದೆಲ್ಲ ಶೋಷಣೆ, ಇದೆಲ್ಲವೂ ಕೂಡ ವ್ಯಾಪಾರ, ಆದರೆ ಸೇವೆ ಅಂತ ಹೇಳ್ಕೊಂಡು ಬಿಂಬಿಸ್ತಾರೆ. ಸೊ ಅದರಿಂದ ಅಂತ ಇದು ಹೇಳುವಂಥದ್ದು.
ಇನ್ನೊಂದಂದ್ರೆ ಸರ್, ನಿಯಮಗಳನ್ನು ಉಲ್ಲಂಘಿಸಿ ಪದ್ಮವಿಭೂಷಣ ಪ್ರಶಸ್ತಿಯ ಬಗ್ಗೆ ಕೆಲವೊಂದು ಮಾತುಗಳಿವೆ ಸರ್, ಅದರ ಬಗ್ಗೆ.
ಹಾಂ ಹಾಂ ಅವರು ಭಾಳ ಸ್ಪಷ್ಟವಾಗಿ ಈ ಇಲ್ಲಿ ನಾವು ಇಟ್ಟಿದ್ದೇವೆ ಇದನ್ನು. ಪ್ರಶಸ್ತಿ ಸಿಕ್ಕಬೇಕಾದ್ರೆ ಅದಕ್ಕೊಂದು ನಿಯಮಗಳಿದೆ. ಆ ನಿಯಮವನ್ನು ಮೀರಿ ಅವರಿಗೆ ಅದನ್ನು ಮಂಜೂರಾಗಲಿಕ್ಕೆ ಕಾರಣ ಗೃಹ ಇಲಾಖೆಗೆ, ಕೇಂದ್ರ ಗೃಹ ಇಲಾಖೆ ಇಲಾಖೆಗೆ ರಂಜನ್ ರಾವ್ ಎರಡೂರು ಒಂದು ಮಾಹಿತಿ ಹಕ್ಕಿನಲ್ಲಿ ಎಲ್ಲ ವಿವರಗಳನ್ನು ತಗೊಂಡಿದ್ದಾರೆ. ತಗೊಂಡಾದ ನಂತರ ಅಲ್ಲಿ ಗೊತ್ತಾದ್ದೇನಂತ ಹೇಳಿದ್ರೆ, ಯಾವುದೇ ಯಾರ್ದೂ ಕೂಡ ಇದಕ್ಕೆ ಶಿಫಾರಸು ಬಂದಿರಲಿಲ್ಲ ಅವರಿಗೆ. ನಿಜವಾಗಿ ಆ ಕಮಿಟಿಗೆ ಪದ್ಮ ಪದ್ಮ ಪದ್ಮಭೂಷಣ ಭೂಷಣ ಇದನ್ನು ಕೊಡುವಂಥ ಕಮಿಟಿಗೆ ಶಿಫಾರಸುಗಳು ಬಂದು ಅಲ್ಲಿ ಅವರು ಚರ್ಚೆ ಮಾಡ್ಬೇಕು ಅದರ ಬಗ್ಗೆ, ಶಿಫಾರಸು ಮಾಡಲಿಕ್ಕೆ ಮತ್ತೆ ಪ್ರಧಾನಿ ಮತ್ತು ರಾಷ್ಟ್ರಪತಿಗೆ. ಆದರೆ ಶಿಫಾರಸು ಬಂದಿಲ್ಲ ಅಂತ ಬಂತು ಉತ್ತರ. ಮಾತ್ರ ಅಲ್ಲ, ಆ ನಡವಳಿಕೆಗಳ ಪ್ರತಿಯನ್ನು ಕೇಳಿದ್ರು. ನಡವಳಿಕೆಗಳ ಪ್ರತಿ ನಡವಳಿಕೆಗಳನ್ನು ದಾಖಲು ಮಾಡಿಲ್ಲ ಅಂತ ಹೇಳಿದರು. ಅಂದರೆ ಎಷ್ಟರ ಮಟ್ಟಿಗೆ ಅವರು ವ್ಯವಸ್ಥಿತವಾಗಿ ಅದನ್ನು ಮಾಡಿದ್ದಾರೆ ಅಂತ ಹೇಳಿದರೆ, ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಯಾರೂ ಸೂಚಿಸಿಲ್ಲ, ಶಿಫಾರಸು ಮಾಡಿಲ್ಲ, ಸಮಿತಿಯೇ ಸ್ವತಃ ಅವರ ಹೆಸರನ್ನು ಶಿಫಾರಸು ಮಾಡಿದೆ, ಇದು ಸಾಧ್ಯವೂ ಅಲ್ಲ, ನಂಬಲರ್ಹವೂ ಅಲ್ಲವೆಂದು ಹಾಗೂ ಹದಿನೈದು ಆರು ಹದಿನೈದರಂದು ನೀಡಿದ ಉತ್ತರ ಪದ್ಮ ಪ್ರಶಸ್ತಿ ಸಮಿತಿ ಸಭೆಯ ನಡವಳಿಕೆಯನ್ನು ದಾಖಲಿಸಿಲ್ಲ ಎಂಬುದನ್ನು ನಂಬುವುದು ಕಷ್ಟವೆಂದು ಆಯೋಗ ಸ್ಪಷ್ಟ ಅಭಿಪ್ರಾಯಪಟ್ಟಿದೆ. ಇದು ಆಯೋಗ ಕೇಂದ್ರೀಯ ಮಾಹಿತಿ ಆಯೋಗ, ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಕಮಿಷನ್ ಇದು ಕೊಟ್ಟಿರುವಂಥದ್ದು. ಅಂದರೆ ಇದು ಟೋಟಲಿ ಅವರು ಪದ್ಮವಿಭೂಷಣವನ್ನು ಪಡೆದಿರುವಂಥದ್ದು ಒಂದು ಕ್ರಮ ಯಾವುದುಂಟೋ ಸಂಪೂರ್ಣ ಅಕ್ರಮವೇ ಆಗಿರುವಂಥದ್ದು. ಹಾಗೆ.
ಇದರ ಬಗ್ಗೆ ಮುಂದುವರಿತಾ ಉಂಟು. ಇವತ್ತೆಲ್ಲ ನಾಳೆ ಅದು ರದ್ದಾಗುವ ಸಾಧ್ಯತೆಯೂ ಕೂಡ ಉಂಟು.
ಇದೆ.
ಅದಲ್ಲದೆ ಅವರು ಅವರ ಹೆಸರಿನ ಮೊದಲು ಪದ್ಮಭೂಷಣ ಪದ್ಮವಿಭೂಷಣ ವೀರೇಂದ್ರ ಹೆಗ್ಗಡೆ ಅಂತ ಬಳಸುವ ಹಾಗಿಲ್ಲ.
ಹೌದೌದು, ಮಾಡಿದ್ದಾರೆ,
ಅದರ ಬಗ್ಗೆ ಸಹ ಕೇಸ್ ಮಾಡಿದ್ದೇವೆ. ಕೇಸ್ ಮಾಡಿದ ಕೂಡಲೇ ಅದು ಕೋರ್ಟ್ನಿಂದ ಅವರು ಅವರು ಹಾಕಿದ ಅದನ್ನೆಲ್ಲ ವಿಡ್ರಾ ಮಾಡಿದರು. ಬಟ್ ಅದನ್ನು ನಾವು ಮುಂದುವರಿಸುವಂಥದ್ದನ್ನು ಮುಂದುವರಿಸ್ತೇವೆ.
ಮಾಡ್ತಾ ಇದ್ದಾರೆ. ಇನ್ನೊಂದೇನಂದ್ರೆ ಸರ್, ಧರ್ಮಸ್ಥಳ ಗ್ರಾಮದಲ್ಲಿ ಯಾಕೆ ಕೊಲೆ ಮತ್ತೆ ಈ ಅಸಹಜ ಸಾವುಗಳು ಮತ್ತೆ ಈ ಸಾವುಗಳ ಬಗ್ಗೆ ಯಾವುದೇ ರೀತಿಯ ತನಿಖೆ ನಡೆಯುತ್ತಿಲ್ಲ, ಈ ಬಗ್ಗೆ ಆ, ಕೂಡ ಇದರಲ್ಲಿ ತಾವು ಪ್ರಶ್ನೆ ಹಾಕಿದ್ದೀರಾ. ಆ, ಇದರ ಬಗ್ಗೆ ತಮ್ಮ ನಿಲುವನ್ನು ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ತೀರಾ ಸರ್? ನಾಗರಿಕ ಸೇವಾ ಟ್ರಸ್ಟ್ನ ತಮ್ಮೆಲ್ಲರ ಒಂದು ಆ, ಚರ್ಚೆಯ ಪ್ರಕಾರ.
ವೀರೇಂದ್ರ ಹೆಗ್ಗಡೆ ಅವರ ಪದ್ಮಲತಾ ಮರ್ಡರ್ ಕೇಸ್ ಆದಾಗ ಅದು ಸಿ ಒ ಡಿ ತನಿಖೆಗೆ ಕೊಟ್ಟಿತ್ತು. ಆಗ ಈಗ ಸಿ ಐ ಡಿ, ಆಗ ಸಿ ಒ ಡಿ ತನಿಖೆ ಕೊಟ್ಟಿತ್ತು. ಆಗ ನಾವು ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ವಾದಿಸಿದವರು, ಅವರ ಕಡೆಯಿಂದ ಇದು ಆಗಲಿಕ್ಕಿಲ್ಲ ಅಂತ. ವೀರೇಂದ್ರ ಹೆಗ್ಗಡೆ ಅವರು ಸ್ವತಃ ನನಗೆ ರಂಜನ್ ರಾಯ್ ಭಟ್ರಿಗೆ ಮತ್ತು ಡಾಕ್ಟರ್ ಉಮಾನಾಥ್ ಪ್ರಭು ಅಂತಿದ್ದು, ರಾಚಯ್ಯನವರು ಮಿನಿಸ್ಟ್ರಲ್ಲಿ ಬಂದಾಗ ನಮಗೆ ಹೇಳಿ ಕಳಿಸಿ ನಾವು ಹೋಗಿದ್ದೆವು. ಅವರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೆವು, ಇವರ ಕಡೆಯವರು ಮಾಡಿದ್ದು ಖಂಡಿತ ಅಲ್ಲ, ಇವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಆ ಕಾಲದಲ್ಲಿ ತಾವುಗಳು ಕೂಡ ಅವರ ಮೇಲೆ ಅಷ್ಟೊಂದು ಅಭಿಪ್ರಾಯ ಅಭಿಮಾನಗಳನ್ನು ಇಟ್ಟುಕೊಂಡಿದ್ದಂತಹ ಒಂದು ಸಮಯವಾಗಿತ್ತು.
ಹೌದು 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 ನೂರಕ್ಕೆ ನೂರು ಅವರ ಬಗ್ಗೆ ಅಭಿಮಾನವೇ ಇತ್ತು, ವಿಶ್ವಾಸವೇ ಇತ್ತು. ಆದರೂ ಒಂದಷ್ಟು ಕೆಲವೇನಾದರೂ ಅಲ್ಪ ಸ್ವಲ್ಪ ತಪ್ಪುಗಳಾಗಿದ್ರು ಕೂಡ ಅದು ಮಾರ್ಜಿನ್ ಅಂತ ಬಿಡ್ತೇವೆ ನಾವು.
ಬಿಡ್ತೇವೆ, ಹೌದು,
ಅವರಿಂದಲೇ ಆಗ್ತದಂತಲ್ಲ, ಅವರ ಕೆಲಸದವರಿಂದ ತಮ್ಮನಿಂದಲೋ ಅದೆಲ್ಲ ಆಗಿ ಹೋಗ್ತಂತ ಬಿಡ್ತೇವೆ.
ಏನೋ ಆಗಿ ಹೋಗ್ತದೆ ಅನ್ನುವಂಥದ್ದು
ದೊಡ್ಡ ದೊಡ್ಡದು ಮಾಡ್ಬೇಕಂತ ಏನಿಲ್ಲ ಅಂತೇಳಿ ಅಷ್ಟೇ ಇದ್ದದ್ದು ಹೊರತು ನೀವು ಬಹುಪಾಲು ಅವರು ಕೆಲಸ ದೊಡ್ಡದೇ ಆಗಿತ್ತು ಅಂತೇಳಿ ನಮ್ಮ ಭಾವನೆ ಇದ್ದದ್ದು. ಆದರೆ ಅದರ ತನಿಖಾಧಿಕಾರಿಗಳು ಬಂದು ನಮ್ಮ ಹತ್ರ ನಂತರ ಬಂದು ಹೇಳಿದರು. ಸೊ ನಾವಾಗ ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿ ಇದ್ದದ್ದಂತ ಅವರಿಗೆ ಗೊತ್ತುಂಟು.
ಗೊತ್ತುಂಟು.
ಹಾಗೆ ಅವರು ಸಹ ಆರ್ ಎಸ್ ಎಸ್ನ ಹಿನ್ನೆಲೆಯಲ್ಲಿ ಸ್ವಲ್ಪ ಇದ್ದವರಾದ್ರಿಂದ ಬಂದು ಹೇಳಿದರು, ನಿಮ್ಮಂಥವರು ನಿಮ್ಮ ಸಂಸ್ಥೆಯವರು ಇದನ್ನು ಇವರಿಗೆ ಬೆಂಬಲಿಸಲು ಸರಿಯಲ್ಲ, ಅಲ್ಲಿ ಏನೆಲ್ಲ ಆಗ್ತಾ ಅದು ಆ ಪ್ರಕರಣ ಹೇಗಾಯಿತು ಏನಂತದನ್ನು ವಿವರಿಸಿ ಅದರ ನಂತರ ಅಲ್ಲಿ ಈಗ ಏನು ಸೌಜನ್ಯ ಪ್ರಕರಣ ಸಂದರ್ಭದಲ್ಲೆಲ್ಲ ಹೊರಗೆ ಬರ್ತಾ ಉಂಟು ಎಲ್ಲವೂ ಕೂಡ. ಸೊ ಅದೇ ಪ್ರಕಾರದ ಕತೆಗಳನ್ನು ಆಗ ಏನು ಅಲ್ಲಿ ಮಾಡ್ತಿದ್ರು ಅವರ ಗ್ಯಾಂಗ್, ಅದು ಗ್ಯಾಂಗ್ ನೂರಕ್ಕೆ ನೂರು ಅದು ಗ್ಯಾಂಗ್ ಆಗಲೂ ಕೂಡ ಇದ್ದದ್ದು, ಅದು ಪರ್ಮನೆಂಟೇ ಅದು ಅದಿರುವಂಥದ್ದು. ಈಗ ಇದರಿಂದಾಗಿ ಮಾತ್ರ ಈಗ ಇನ್ನು ಸ್ವಲ್ಪ ಹೊಡೆತ ಬಿದ್ದಿದ್ದು ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ ಅವರಿಗೆ. ಸೊ ಆಗಿದ್ದಾಗ ಅದನ್ನೆಲ್ಲ ವಿವರಿಸಿದ್ರು ಅವರು, ಹೇಗೆ ಕೆಲವು ಸಲ ಕದ್ದು ವೀಡಿಯೋಗಳನ್ನು ಮಾಡ್ತಿದ್ದದ್ದು, ಆ ಹುಡುಗಿಯರನ್ನು ಬೇರೆ ಇದಕ್ಕೆ ಒಂದು ಇದಕ್ಕೆ ಕೊಂಡು ಹೋಗುವಂಥದ್ದು ಅದೆಲ್ಲ ಕಥೆಗಳನ್ನು ಹೇಳಿದರು. ಆ ಅಲ್ಲಿ ಇದ್ದರು ಹರ್ಷೇಂದ್ರನು ಕೂಡ ಇನ್ವಾಲ್ವ್ ಇದ್ರಲ್ಲಿ. ಹರ್ಷೇಂದ್ರ ಎಲ್ರಿಗೂ ಕೂಡ ಗೊತ್ತಿರುವಂಥದ್ರಲ್ಲಿ ಯಾರ ಹತ್ರ ಕೇಳಿದ್ರು ಹೇಳ್ತಾರಲ್ಲ ಹರ್ಷೇಂದ್ರ ಹೇಗೆ ಅಂತ ಕೊಂಡು ಹೇಳಿ ಈ ಬಫರ್ ಮಾತಾಡ್ಕೊಂಡೇ ಇರೋದು, ಅವರ ಕೂಟಗಳಲ್ಲೆಲ್ಲ ಕೂತ್ಕೊಂಡು ಅವರು ಹೆಚ್ಚಾಗಿ ಮಾತಾಡುವಂಥದ್ದು ಅಂತ ಒಂದು ಸ್ವಭಾವದ ವ್ಯಕ್ತಿಯವರು ಹಾಗೆ ಇದ್ದದ್ದು. ಸೊ ಹಾಗೆ ನಾವು ನಂತರ ಅಲ್ಲಿಂದ ಅವರು ದೂರ ಆದೆವು. ನಾವು ಆಗಲೇ ಹೇಳಿದ ಹಾಗೆ ಅವರ ಅವರ ಆ ಅನಂತರ ಅವರಿಂದ ನಾವು ಕೆದಕ್ಲಿಕ್ಕೆ ಶುರು ಮಾಡಿದ್ವೆಲ್ಲ ಎಲ್ಲ ಒಂದೊಂದೇ ಒಂದೊಂದೇ ಅವ್ಯವಹಾರಗಳದ್ದು. ಆಗಿನಿಂದಲೂ ಕೂಡ ನಾವು ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದು, ಕಂಪ್ಲೇಂಟ್ ಮಾಡ್ತಾ ಇದ್ದೆವು, ಹೋಗ್ತಾ ಇತ್ತು. ಅನಂತರ ಇದು ಮೀರಾ ಪ್ರಕರಣ ಅಂತ ತಗೊಂಡಾಗ ನಾವು ಅದು ಹೋರಾಟ ಮಾಡಿದೆವು. ನಂತರ ಈ ಈ ತುಳುವರ ಪರ್ವ ಅಂತ ಸಂದರ್ಭದಲ್ಲಿ ಹೋರಾಟ ಮಾಡಿದೆವು. ನಂತರ ಇಲ್ಲಿ ಹಕ್ಕೊತ್ತಾಯ ಸಭೆ ಅಂತ ಭಾಳ ದೊಡ್ಡ ರೀತಿಯಲ್ಲಿ ನಾವು ಇಲ್ಲೊಂದು ಮಾಡಿದಿತ್ತು. ನಮ್ಮ ವಿರುದ್ಧವಾಗಿ ಆಗ ಹತ್ತು ಒಂದು ಕಾಲು ಎಕರೆ ಆಕ್ರಮಣ ತೆರಿಸಿದ್ದಂತ ಹೇಳಿದ ಯಾವುದುಂಟು ಎಂಬತ್ಮೂರು ಮತ್ತು ಅಲ್ಲಿಯೇ ನಮ್ಮ ಬಗ್ಗೆ ಒಂದು ಐವತ್ತು ಸಾವಿರ ಮಂದಿ ಸ್ಟೇಟ್ ಲೆವೆಲ್ದವರು ಮೀಟಿಂಗನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದಿತ್ತು. ಒಂಬತ್ತು ಸಾವಿರ ಜನವು ಸೇರಲಿಲ್ಲ. ಅದಕ್ಕೆ ಕೌಂಟ್ರಾಗಿ ಎರಡು ಸಾವಿರದ ಹದಿನೈದರಲ್ಲಿ ನಾವಿಲ್ಲೇ ನಮ್ಮ ಆಫೀಸ್ನ ಪಕ್ಕದಲ್ಲೇ ಒಂದು ಸಭೆಯನ್ನು ಮಾಡಿದೆವು, ಹಕ್ಕೊತ್ತಾಯ ಸಭೆಯನ್ನು ಎಲ್ಲರನ್ನು ಒಟ್ಟು ಸೇರಿಸ್ಕೊಂಡೆಲ್ಲ ಮಾಡಿದೆವು. ಸುಮಾರು ಐದಾರು ಸಾವಿರ ಜನ ಸೇರಿದ್ರು. ಮೂರು ದಿವಸ ಮೊದಲಷ್ಟೇ ಪರ್ಮಿಷನ್ ಸಿಕ್ಕಿದ್ದು ನಮ್ಗೆ, ಅಷ್ಟು ವಿರೋಧ ಇತ್ತು. ಅದೇ ದಿವಸ ಇದು ಕೂಡ ಧರ್ಮ ಸೂಕ್ಷ್ಮ ಕೂಡ ಬಿಡುಗಡೆ ಆದದ್ದು. ಹೆಗಡೆಯವರ ಮೇಲೆ ಎಫ್ ಐ ಆರ್ ಆಯ್ತು ಆಗ ಫಸ್ಟ್ ಟೈಮ್ ಅದೇ ದಿವಸ ಎಫ್ ಐ ಆರ್ ಆದಿತ್ತು. ರಾಹುಲ್ ಅಂತ ಎ ಸಿ ಪಿ ಇದ್ದರು ಆಗ, ಅವರು ಮಾಡಿದರು ಆಗ. ಸೊ ಹಾಗೆ ನಮ್ಮ ಮೇಲೆ ವಿರುದ್ಧವಾಗಿ ಸಹ ಅವರು ಸಾಕಷ್ಟು ಮಾಡ್ತಾಯಿದ್ರು. ನಾವು ಈ ಸೌಜನ್ಯ ಪ್ರಕರಣ ಸಂದರ್ಭದಲ್ಲಿ ನಾವು ಮಾಹಿತಿ ಹಕ್ಕಿನಲ್ಲಿ ನಾವು ಅದನ್ನು ಅರ್ಜಿ ಮಾಡಿ ನಾನ್ನೂರ ಐವತ್ತೆರಡು ಆತ್ಮಹತ್ಯೆ, ಹದಿನಾರು ಕೊಲೆ, ಅತ್ಯಾಚಾರ ಇಲ್ಲ. ಧರ್ಮಸ್ಥಳದಲ್ಲಿ ಅತ್ಯಾಚಾರ ಅಂತಂದು ಇಲ್ವೇ ಇಲ್ಲ ನೋಡಿ, ಭಾಳ ಏನು ಸಮಸ್ಯೆ ಇಲ್ಲ ಅಲ್ಲಿ. ಎಲ್ಲವೂ ಆತ್ಮಹತ್ಯೆಯೇ ಆಗುವುದಲ್ಲಿ, ಕೊಲೆಗಳಾಗುವುದೇ ಇಲ್ಲ. ಸೊ ಈ ಪ್ರಕಾರದಲ್ಲಿ ನಮಗೆ ಆ ಪಟ್ಟಿ ಕೊಟ್ಟಿದ್ರು.
ಕೊಟ್ಟಿದ್ದಾರೆ ಕೆಲವೊಂದು.
ಇದು ಲೆಕ್ಕ ಲೆಕ್ಕದಲ್ಲಿ ಬಂದದ್ದಷ್ಟು, ಲೆಕ್ಕದಲ್ಲಿ ಬಾರದಷ್ಟು ಅದು ಇರ್ಬೋದು.
ಹೌದು, ಎಷ್ಟೋ ಇರ್ಬೋದು. ಕೆಲವೊಂದು ಜನಗಳು ಬಾಯಿಯಲ್ಲಿ ಬರುವಂತದ್ದು ಯಾರು ಇವರ ಬೆಂಬಲಿಗರು, ಅವರೇನು ಹೇಳ್ತಿದ್ದಾರೆ ಅಂದ್ರೆ ಅದು ಪುಣ್ಯ ಭೂಮಿ, ಅಲ್ಲಿ ಅಲ್ಲಿ ಪುಣ್ಯ ಭೂಮಿಯಲ್ಲಿ ಬಂದು ಆತ್ಮಹತ್ಯೆ ಮಾಡಿಕೊಂಡ್ರೆ ಅವನಿಗೆ ಇನ್ನೊಂದು ಜನ್ಮದಲ್ಲಿ ಅವನಿಗೆ ಮುಕ್ತಿ ಸಿಗ್ತದೆ ಅನ್ನುವಂತ ಕೆಲವೊಂದು ಮಾತುಗಳನ್ನು ಕೂಡ ಈ ಮೂರ್ಖತನದ ಮಾತುಗಳು ಅನ್ಬಹುದು ಆಡ್ತಿದ್ದಾರೆ ಸರ್.
ಇದರಲ್ಲಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡುವಂಥದ್ದಕ್ಕೆ ಒಬ್ಬರು ಇಂಗ್ಲೀಷ್ ಮಾಧ್ಯಮದ ಒಬ್ಬರು ಬಂದು ರಿಪೋರ್ಟ್ರು ಇದರ ಬಗ್ಗೆ ಎಲ್ಲ ತುಂಬ ಮಾತುಕತೆ ಆದ ನಂತರ ಕೊನೆಗೆ ಹೋಗ್ಬೇಕಾದ್ರೆ ನಿಮಗೆ ನೀವು ಹೇಳಿದ ಮಾತನ್ನೇ ಅವರು ಹೇಳಿದರು. ಅವರಿಗೆ ಬಂದದ್ದು ಏನಂತ ಹೇಳಿದ್ರೆ, ಕೆಲವರೆಲ್ಲ ಬಂದು ಈ ಪ್ರಕಾರದಲ್ಲಿ ಇಲ್ಲಿ ಬಂದು ನಾವು ಸತ್ತರೆ ಸೀದಾ ಅಲ್ಲಿ ವೈಕುಂಠಕ್ಕೋ ಅಥವಾ ಕೈಲಾಸಕ್ಕೋ ಹೋಗ್ತೇವೆ, ಮೊಟ್ ಗೇಟ್ ಗೇಟ್ ಪಾಸ್ ಇದ್ದಾಗ ಇಲ್ಲಿಂದ ಅಂತೇಳಿ ಹೇಳಿದ್ದನ್ನು ಹೇಳಿದ್ರು ಅವರು.
ಅಮೆ ಅಮೆರಿಕಕ್ಕೆ ಹೌದು,
ಅದಕ್ಕೆ ನಾವು ಹೇಳಿದೆವು, ನಿಮಗೆ ಅದು ನೇ ಅದು ಅದು ಸಂಪೂರ್ಣ ಅಲ್ಲಗಳೆಯುವಂಥದ್ದಲ್ಲ, ಆದರೆ ಎಷ್ಟು ಅಂತ ಹೇಳಿ ಅಂತ ಹೇಳಿದೆವು.
ಅಲ್ಲ
ಈಗ ಇಲ್ಲಿ ನಾನ್ನೂರ ಐವತ್ತೆರಡರದ್ದು ಪಟ್ಟಿ ಸಿಕ್ಕಿದೆ. ಇದು ನಾನ್ನೂರ ಐವತ್ತೆರಡಲ್ಲ, ಇದರ ಒಂದೂವರೆಯಿಂದ ಎರಡು ಪಟ್ಟು ಖಂಡಿತ ಇದೆ. ಅದಕ್ಕಿಂತ ಜಾಸ್ತಿ ಹೇಳಿದ್ರೆ ಉತ್ಪ್ರೇಕ್ಷೆ ಅಂತ ಆದೀತು, ಅಷ್ಟು ಖಂಡಿತ ಇದೆ. ಮತ್ತು ಇದು ಹೊಳೆಯಲ್ಲಿ ಮಾತ್ರ ಅಲ್ಲ, ನೀವು ಪುದುವೆಟ್ಟು ಮತ್ತು ಧರ್ಮಸ್ಥಳದ ಕಾಡುಗಳಲ್ಲಿ ಹೋದರೂ ಕೂಡ, ಮತ್ತು ಪಾರ್ಟ್ಲಿ ಚಾರ್ಮಾಡಿಯಲ್ಲಿಯೂ ಕೂಡ ಇಂಥ ಹೆಣಗಳು, ಇಲ್ಲಿಂದ ಹೆಣಗಳು ಹೋಗಿ ಬಿದ್ದಿರ್ತವೆ. ಈಗ ಅದರಲ್ಲಿ ತೊಂಬತ್ತಾರು ಮಹಿಳೆಯರಂತ ಉಂಟು. ಇನ್ನು ಹೀಗೆ ಹೋದದ್ದು ಎಷ್ಟಿರ್ಬೋದು? ಇದರಲ್ಲಿ ಎಲ್ಲರೂ ಕೂಡ ಬಂದು ಇಲ್ಲಿ ಆತ್ಮಹತ್ಯೆ ಮಾಡಿರುವಂಥದ್ದು ಇದಕ್ಕೆ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಅಂತ ಹೇಳಿ ಹೇಳ್ತೀರಾ?
ಹೌದು.
ನೀವೊಂದು ಮೂರೋ ನಾಲ್ಕೋ ಒಂದು ಹೇಳಿದ್ರೆ ಒಪ್ಪುವ ಒಪ್ಪುವ ಇಲ್ಲವೇ ಇಲ್ಲ ಅಂತ ಹೇಳೋದಿಲ್ಲ. ಆ ಮೂರ್ನಾಲ್ಕು ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಇವರ ಪಾಪವನ್ನು ಮುಚ್ಚಲಿಕ್ಕಾಗಿ ಇದನ್ನೆಲ್ಲ ಪಟ್ಟಿಯನ್ನು ಅದಕ್ಕೆ ಸೇರಿಸುವಂಥದ್ದು ಅದು ಹೆಗಡೆಯವರೇ ಹೇಳಬೇಕಷ್ಟೇ ಹೊರತು ಯಾರಿಗೂ ಕೂಡ ಅದು ಅರ್ಥ ಆಗದಿರುವಂಥ ವಿಷಯ ಏನಲ್ಲ. ಆದ್ರಿಂದ ಹಾ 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 ಮಾಡ್ತಾರೆ.
ಯಾಕಂದ್ರೆ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡ್ತಿರೋದು ಯಾರು? ಹಾಗಾದ್ರೆ ಮೋಕ್ಷಕ್ಕೆ ಬೇಕಾಗಿ ಮಾಡ್ತಿರುವಂತದ ಆ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿರುವಂತದ್ದು, ಅವರ ಆತ್ಮಹತ್ಯೆ ಅಲ್ಲ, ಅತ್ಯಾಚಾರ.
ಹಾಂ ಹಾಂ ಹಾಂ
ಈಗ ಸೌಜನ್ಯ ಕೂಡ ಅತ್ಯಾಚಾರ ಆಗಿ ಬಿದ್ದಿರುವಂತದ್ದು, ಹಾಗಾದ್ರೆ ಮೋಕ್ಷಕ್ಕೋಸ್ಕರ ಅವಳನ್ನು ಅತ್ಯಾಚಾರ ಮಾಡಿದಾರ ಅನ್ನುವಂಥ ಪ್ರಶ್ನೆ, ಹೌದಲ್ಲ ಸರ್?
ಹಾಂ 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 ಹೌದು ಹೌದು. ಹಾಗೆ ಅಲ್ಲಿ ಏನಿದ್ರೂ ಕೂಡ ಇವರ ತೃಪ್ತಿಗಾಗಿ, ಲೈಂಗಿಕ ತೃಪ್ತಿಗಾಗಿ ಇವರು ಅಲ್ಲಿ ಬರುವಂಥ ಈ ಒಂದು ಯಾತ್ರಿಕರನ್ನು ಬಳಸುವಂಥದ್ದನ್ನು ಮಾಡಿದ್ದಾರೆ ಎನ್ನುವಂಥದ್ರ ಬಗ್ಗೆ ಎರಡು ಮಾತು ಇಲ್ಲ ನೇರವಾಗಿ. ಸೊ ಅದರಿಂದ ಈ ಒಂದು ಪ್ರಕರಣದಲ್ಲಿ ಹೆಗ್ಡೆಯವರ ತಮ್ಮನ ಪಾತ್ರ ತುಂಬ ಇದೆ. ಮತ್ತು ಅಲ್ಲಿರುವಂಥ ಗ್ಯಾಂಗ್ಗಳು ಯಾವುದುಂಟು ಈಗ ಬಂದಿರುವಂಥದ್ದೆಲ್ಲವೂ ಕೂಡ ಅವರ ಪಾತ್ರವೂ ಇದೆ. ಸೌಜನ್ಯ ಗ್ಯಾಂಗ್, ಸೌಜನ್ಯರನ್ನು ಇವರು ಮುಕ್ಕಿದ್ದು ಇವರೆಲ್ಲರೂ ಕೂಡ ಎನ್ನುವಂಥದ್ದು ಜಗಜ್ಜಾಹೀರು. ಅದಕ್ಕೆ ನಾನು ಇನ್ಯಾವುದೇ ಇನ್ವೆಸ್ಟಿಗೇಷನ್ ಎನ್ನುವಂಥದ್ದು ಕೇವಲ ಒಂದು ತಾಂತ್ರಿಕ ಅಷ್ಟೇ. ತಾಂತ್ರಿಕ ಅಂತ ಹೇಳಿದ್ರೆ ಒಂದು ಅದಕ್ಕೆ ಮುದ್ರೆ ಒತ್ತಲಿಕ್ಕೆ ಅಷ್ಟೇ ಅಂತ ಬಿಟ್ಟರೆ, ಮುದ್ರೆ ಒತ್ತಲಿಕ್ಕೆ ಯಾಕಂದ್ರೆ ಅದು ಶಿಕ್ಷೆ ಕೊಡ್ಲಿಕ್ಕಾಗಿ ಅದು ಬೇಕೇ ಹೊರತು ವ್ಯವಸ್ಥೆಯಲ್ಲಿ ಅದು ಬೇಕಂತ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತುಂಟು ಹಾಗೆ.
ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತ ನಮ್ಮ ಒಂದು ಗೌರವ ಸ್ಥಾನ.
ಸೊ ಆದ್ದರಿಂದ ಆ ಒಂದು ಸೌಜನ್ಯ ಪ್ರಕರಣದ ನಂತರ ಎಲ್ರಿಗೂ ಕೂಡ ಗೊತ್ತಾಗಿದೆ ಏನಂದ್ರೆ ಅಲ್ಲಿ ನಡೀತಿರುವಂಥದ್ದೆಲ್ಲವೂ ಕೂಡ ಇದೇ ಗ್ಯಾಂಗ್ನಿಂದ ಆಗುವಂಥದ್ದು ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಈಗ ಮಾತ್ರ ನಾವು ನಂತರ ಕೂಡ ಮಾಹಿತಿ ಹಕ್ಕಿನಲ್ಲಿ ತೆಗೆದಿದ್ದೇವೆ. ಆಗ ಅದು ತಿಂಗಳಿಗೆ ಸುಮಾರು ನಾಲ್ಕಿದ್ದದ್ದು ನಂತರ ತಿಂಗಳಿಗೆ ಸರಾಸರಿಯಲ್ಲಿ ಒಂದುಂಟು. ಅದು ಅದು ಸತ್ಯ ಇರ್ಬೋದು ಇದಂತಂತ ಇವರು.
ಏನೇ ಆಗಲಿ ಸತ್ಯಕ್ಕಂತೂ ಜಯ ಖಂಡಿತವಾಗ್ಲೂ ಇದೆ.
ಹೌದು ಹಾಗೆ.
ತಮ್ಮ ಈ ನಾಗರಿಕ ಸೇವಾ ಟ್ರಸ್ಟ್ ಆಗ್ಲಿ, ಅದರ ಮುಖಂಡರಾದ ತಾವುಗಳಾಗ್ಲಿ ಮಾಡಿರುವಂತಹ ಈ ಕೆಲಸಗಳು ಯಾವತ್ತೂ ಮೆಚ್ಚಬೇಕಾದಂಥದ್ದೇ. ಧನ್ಯವಾದಗಳು ಸರ್.